ನೀವಿನ್ನೂ ನಿಮ್ಮ DIAMOND Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಚುನಾವಣಾ ಮತದಾನವು ಬೆಳಗ್ಗೆಯಿಂದ ಶಾಂತಿಯುತವಾಗಿ ನಡೆಯಿತು. ಶಿವಮೊಗ್ಗ ನಗರದಲ್ಲಿ 28ನೇ ವಾರ್ಡ್, 32ನೇ ವಾರ್ಡ್ ಹಾಗೂ ಹಲವಾರು ಬೂತ್ಗಳಲ್ಲಿ ಶಾಂತಿಯುತವಾಗಿ ಮತದಾನ ಮಾಡುವುದರ ಮುಖಾಂತರ ಮತದಾರರು ತಮ್ಮ ಮತದಾನ ಹಕ್ಕನ್ನು ತಿಳಿಸಿದರು. ನಂತರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಪರವಾಗಿ ಹಾಗೂ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ವಾಹಿನಿಯೊಂದಿಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡರು.
ಪ್ರಕಾಶ್ ಅಂತೇಳಿ ಕಾಂಗ್ರೆಸ್ ಡಿಸ್ಟಿಕ್ ಜನರಲ್ ಸೆಕ್ರೆಟರಿ. ಇಲ್ಲಂತೂ ಶಾಂತಿಯಿಂದ ಎಲೆಕ್ಷನ್ ನಡೀತೈತೆ. ಕಾಂಗ್ರೆಸ್ ಲೀಡಲ್ಲಿ.
ವರದಿ DIAMOND Kannada TV, ಶಿವಮೊಗ್ಗ.
sir, ಹೇಗಿದೆ ಸರ್ ಮತದಾನ? ಮತದಾನ ಕಾಂಗ್ರೆಸ್ ಪರ ಭಾರಿ ಚೆನ್ನಾಗಿದೆ.
ಮತದಾನ ಚೆನ್ನಾಗಿ ನಡೀತಾ ಇದೆ.
ಆಕ್ಚುಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಬೆಳಗ್ಗಿಂದ ಕೂತಿದ್ದಾರೆ ಇಲ್ಲಿ, ಟೇಬಲ್ ನೋಡಿ ಹಾಕೊಂಡು ಬಿಸಿಲಲ್ಲಿ ಕೂತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಜನರು ಬರ್ತಿದ್ದಾರೆ, ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಿದ್ದಾರೆ.
ಹ್ಮ್ ಹ್ಮ್
ನಾವು ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ ಕಾಂಗ್ರೆಸ್ ಗೆಲ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕೆಲಸ ಆಗ್ತಿದೆ, ಈ ಥರನೇ ಕೆಲಸ ಆಗಿ ಕಾಂಗ್ರೆಸ್ ಬಂದೆ ಅಂತ ನಾವು ವಿಶ್ ಮಾಡ್ತೀವಿ, ಪ್ರಯತ್ನ ಮಾಡ್ತಿದ್ದೀವಿ.
ಓಕೆ ಓಕೆ ಸರ್,
ಪ್ರಯತ್ನ ಅಲ್ಲ, ಪ್ರಯತ್ನ ಆಗ್ತಿತ್ತೆ. ಗೆಲ್ಲದಂತೂ ಗೀತಾ ಮೇಡಮ್ ಅವರು 100ಕ್ಕೆ 100 ಸತ್ಯ.
ಈ ಬಾರಿ ಅಧಿಕಾರ ಹಿಡಿತೀರಾ?
ಇಡೀ ಹಿಡಿತೀವಿ. ನಮ್ಮ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹಿಡಿದೇ ಹಿಡಿತೀವಿ.
ಓಕೆ ಓಕೆ, ಹೇಗೆ ನಡೀತದೆ ಸರ್ ಮತದಾನ?
ಚೆನ್ನಾಗಿ ನಡೀತಾ ಇದೆ. ಈ ಬಾರಿ ನಮ್ಮ ಈ ಹಿತಾಸಕ್ತಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ಗೆಲುವು ಸಾಧಿಸುತ್ತಂತೇಳಿ ಪರಿಪೂರ್ಣವಾಗಿ ನಂಬಿಕೆಯಿಂದ ನಾವು ಹೇಳ್ತಾ ಇದ್ದೀವಿ.
ಓಕೆ, ಗ್ಯಾರಂಟಿ ಯೋಜನೆಗಳೆಲ್ಲ ಕೈ ಹಿಡಿಯುತ್ತಾ ಸರ್?
ಕೈ ಹಿಡಿಯುತ್ತೆ.
ಹಾಂ,
ಸರ್ಕಾರ ಅಧಿಕಾರದಲ್ಲಿ, ಕರ್ನಾಟಕ ಸರ್ಕಾರ ಅಧಿಕಾರದಲ್ಲಿ ಕೊಟ್ಟಿದೆಯಲ್ಲ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಜಾರಿ ಆಗುತ್ತೆ.
ಗೆಲ್ತೀರಾ ಸರ್ ಹಂಗಾದ್ರೆ?
ಪಕ್ಕ 100%.
100%. ಓಕೆ
ಎಲ್ಲ ಇದು ಚೆನ್ನಾಗಿ ನಡೀತಾ ಐತೆ, ಓಟ್ಗಳು ಚೆನ್ನಾಗಿ ಹಾಕ್ತಿದ್ದಾರೆ. ನಮಗೂ ಖುಷಿ ಅನಿಸ್ತಾ ಐತೆ ಕುತ್ಕೊಂಡು ಕೆಲಸ ಮಾಡಕ್ಕೆ. ನಮ್ಮ ಪಕ್ಷ ಗೆಲ್ತತೆ ಅನ್ನೋ ಗ್ಯಾರಂಟಿ ಐತೆ. ಆ ಖುಷಿ ಮೇಲೆ ಕೆಲಸ ಮಾಡ್ತಾ ಇದೀವಿ. ಗೆದ್ದೇ ಗೆಲ್ತದೆ.
ಗೆದ್ದೇ ಗೆಲ್ಲುತ್ತೆ, ಮತ್ತೆ ಕಾಂಗ್ರೆಸ್ ಬರಲೇಬೇಕು.
ಓಕೆ ಮೇಡಮ್.
ನಮಗೆ ಅನುಕೂಲ ಆಗ್ಬೇಕಂದ್ರೆ ಕಾಂಗ್ರೆಸ್ ಬರಬೇಕು. ನಾವು ಬೇಡ್ಕೊಳೋದೇನಂದ್ರೆ ದಯವಿಟ್ಟು ಎಲ್ಲರೂ ಸೇರಿ ಕಾಂಗ್ರೆಸ್ಸಿಗೆ ತಗೊಂಡು ಬರೋದು.
ಓಕೆ, ಅವರು
ನಮ್ಮ ಕಾಂಗ್ರೆಸ್ಸಿಂದ ನಮ್ಮ ಬಡ ಹೆಣ್ಮಕ್ಳಿಗೆ ಎಲ್ರಿಗೂ ತುಂಬ ಅನುಕೂಲ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಮುಂದೆ ಬಂದಿದ್ದಾರೆ.
ಎಲ್ಲರಿಗೂ ಅನುಕೂಲ
ನಮ್ಮ ಕಾಂಗ್ರೆಸ್ ಮುಂದೆ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾವು ಆಸೆ ಇದು ಮಾಡ್ತೀವಿ.
ನಾವು ಹೇಳ್ತಾ
ಓಕೆ,
ಮತ್ತೆ ಬೇರೆ ಸಪ್ರೇಟನ್ನು ಹಾಕಿದ್ದಾರೆ, 2000 ಅಕ್ಕಿ ದುಡ್ಡು ಹಾಕಿದ್ದಾರೆ, ಪಿಂಚಿನ ಹಾಕಿದ್ದಾರೆ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಕಡೆ. ನಮ್ಮ ಸಿದ್ದರಾಮಯ್ಯ, ನಮ್ಮ DK Shivakumar ಎಲ್ಲರೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಫಸ್ಟ್ ಈಗ ಮತ್ತೆ ಅವರು ಗೆದ್ದಿ ಬಂದರೆ ನಮಗೆ 10,000 ಯಾರು ನಮ್ಗೆ ದುಡಿಮೆ ಮಾಡಿದ್ರೆ ಸಿಕ್ಕಲ್ಲ ನಮಗೆ 10,000.
ಓಕೆ.
ಭಾಳ ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ಶಿವಮೊಗ್ಗದಲ್ಲಿ ಕೊಟ್ಟಿರುವಂಥ ಎಲ್ಲ ಗ್ಯಾರಂಟಿಗಳು ಜಾರಿ ಇರುವುದರಿಂದ ಎಲ್ಲರೂ ಸಾಕಷ್ಟು ಜನ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ 100% ಬಂದೇ ಬರುತ್ತೆ. ಗೀತಾ ಶಿವರಾಜ್ ಕುಮಾರ್ ವಿನ್ ಆಗೇ ಆಗ್ತಾರೆ.
ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್.
ರಾಘವೇಂದ್ರ ಅವ್ರದ್ದು ಇಡೀ ಶಿವಮೊಗ್ಗ ನಗರದಲ್ಲಾಗಲಿ ನಮ್ಮ ವಾರ್ಡಲ್ಲಿ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಮನೆಯಲ್ಲೂ ಸಹ ರಾಘವೇಂದ್ರ ತರಬೇಕು, ಅಭಿವೃದ್ಧಿ ಕಾರ್ಯನ ಮೆಚ್ಕೊಂಡಿದ್ದಾರೆ. ಇಡೀ ಶಿವಮೊಗ್ಗದಲ್ಲಿ ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ ಈ ಕಾರ್ಯ ಮೆಚ್ಕೊಂಡು ಅವರು ಒಂದು. ಎರಡನೇದು ನರೇಂದ್ರ ಮೋದಿ, ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಈಗ ಬೇಕು ಈ ದೇಶಕ್ಕೆ ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ.
ತೊಗೊಳ್ಳಿ ಅವ್ರಿಗೆ.
ಖಂಡಿತ ಬರುತ್ತೆ ಸರ್, ಖಂಡಿತ ಬರುತ್ತೆ.
ನಿಮ್ಮ ಹೆಸರು ಸರ್?
ಇವತ್ತು ಶಿವಮೊಗ್ಗ ನಗರದಲ್ಲಿ ಬಹಳ ಬಿರುಸಿಂದಾಗಿ ಚುನಾವಣೆ ನಡೀತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಜನಪ್ರಿಯತೆ, ಸನ್ಮಾನ್ಯ BY Raghavendra ಅವರ ಅಭಿವೃದ್ಧಿ ಕಾರ್ಯ, ಈ ಎರಡನ್ನೂ ಇಟ್ಕೊಂಡು ಶಿವಮೊಗ್ಗ ನಗರದಲ್ಲಿ ಇವತ್ತು ಜನತೆ ಹೆಚ್ಚಿನದಾಗಿ ಬಂದು ಮತದಾನ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿವಮೊಗ್ಗದಲ್ಲಿ BJPಗೆ ಮತ ಬರೋದ್ರ ಮೂಲಕ ಸನ್ಮಾನ್ಯ BY Raghavendra ಅವರು 1.5ರಿಂದ 2 ಲಕ್ಷಕ್ಕೂ ಅಧಿಕ ಮತಗಳಿಂದ ಈ ಸಲ ಈ ಚುನಾವಣೆಯಲ್ಲಿ ಗೆಲ್ತಾರೆ. ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಇದೆ. ಜನರು ಕೂಡ ಅಷ್ಟಾಗಿ ಆಸಕ್ತಿ ವಹಿಸಿಕೊಂಡು ನಾವೀಗ ನೋಡ್ತಾ ಇದ್ದೀವಿ. ನಮ್ಮ ಮುಂಗಡೆ ಇರೋ ರೋಡ್ ಇರ್ಬೋದು, ಫ್ಲೈಓವರ್ಸ್ ಇರ್ಬೋದು, ಸುಮಾರು 10,000ಕ್ಕೂ ಅಧಿಕ ಕೋಟಿ ಅನುದಾನ ಅಂತಂದು ಶಿವಮೊಗ್ಗದಲ್ಲಿ ನಾವು ಅಭಿವೃದ್ಧಿಯನ್ನು ಸನ್ಮಾನ್ಯ BY Raghavendra ಅವರು ಮಾಡಿದ್ದಾರೆ. 2 ರೈಲು ಹೋಗ್ತಾ ಇತ್ತು ಬೆಂಗಳೂರಿಗೆ, ಇವತ್ತು 22 ರೈಲು ಹೋಗ್ತಾ ಇದೆ. ಇಲ್ಲಿ ಏನಾಗಿದೆ?
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲತಾ ಶ್ರೀನಿವಾಸ್ ಅಂತ, ನಗರ ಉಪಾಧ್ಯಕ್ಷಿಣಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ತುಂಬ ಉತ್ಸಾಹದಿಂದ ಎಲ್ಲರೂ ನಮ್ಮ BJPಗೆ ಓಟ್ ಹಾಕೋಕ್ಕೆ ಜನ ಬರ್ತಾ ಇದ್ದಾರೆ. ಇಲ್ಲಿ ಅಭಿವೃದ್ಧಿ ಮತ್ತು ದೇಶದ ಒಂದು ಅತ್ಯುತ್ತಮ ನಾಯಕನ ನಮಗೆ ದೇಶ ಕೊಟ್ಟಿದೆ ಇವತ್ತು. ಇನ್ನು 5 ವರ್ಷ ನಮ್ಮ ಮೋದಿಯವರು ನಮಗೆ ಬೇಕಂತೇಳಿ ಎಲ್ಲರೂ ಇಷ್ಟಪಡ್ತಿದ್ದಾರೆ. ಈ 28ನೇ ವಾರ್ಡ್ನಲ್ಲಿ ಒಳ್ಳೆ ಮತದಲ್ಲಿ ನಾವು ಗೆಲ್ಲಿಸ್ತೇವೆ ರಾಘಣ್ಣನ.
Okay, thank.